ಇನ್ನು ಬೆಳಗಾವಿಯಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣ ಈಗಾಗಲೇ ರಾಜಕೀಯ ತಿರುವನ್ನ ಕೂಡ ಪಡ್ಕೊಂಡಿರುವಂತದ್ದು. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿಯಿಂದ ಬೆಳಗಾವಿಗೆ ಬಿಜೆಪಿ ಸತ್ಯಶೋಧನಾ ತಂಡ ಭೇಟಿಯನ್ನ ಕೊಟ್ಟಿದೆ. ಸಂಸದರಾದ ಅಪರಾಜಿತ ಸಾರಂಗಿ, ಸುನೀತಾ ಗುದ್ಗಲ್ ಹಾಗೆ ರಂಜಿತಾ ಕೋಳಿ, ಲಾಕೆಟ್ ಚಟರ್ಜಿ, ಬಿಜೆಪಿ ರಾಷ್ಟ್ರೀಯ ಕಾರ್ಯದರ್ಶಿ ಆಶಾ ಲಕ್ರಾ ಭೇಟಿ ನೀಡಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಬಿಮ್ಸ್ಗೆ ಭೇಟಿ ನೀಡಲಿದ್ದಾರೆ. ಬಳಿಕ ಘಟನೆಯ ಕುರಿತಂತೆ ಘಟನೆ ನಡೆದಂತಹ ವಂಟಮೂರಿ ಗ್ರಾಮಕ್ಕೆ ಭೇಟಿಯನ್ನ ನೀಡಿ ಘಟನೆ ಬಗ್ಗೆ ಮಾಹಿತಿಯನ್ನ ಪಡೆಯಲಿದ್ದಾರೆ.
ಎಸ್, ಈಗ ಬಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಅಲ್ಲಿ ಸಖಿ ಕೇಂದ್ರ ಏನಿದೆ ಅಲ್ಲಿ ಆ ಮಹಿಳೆಗೆ ಟ್ರೀಟ್ಮೆಂಟ್ ಅನ್ನು ಕೊಡ್ತಾ ಇದ್ದಾರೆ, ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ ಸಖಿ ಒನ್ ಸ್ಟಾಪ್ ಅನ್ನುವಂಥ ಒಂದು ಸೆಂಟರ್ನಲ್ಲಿ. ಸೊ ಈಗ ಸತ್ಯಶೋಧನಾ ತಂಡ ಅಲ್ಲಿಗೆ ಭೇಟಿ ಕೊಟ್ಟಿರುವಂತಹ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಸೊ ಡೆಲ್ಲಿಯಿಂದ ಆಗಮಿಸಿರುವಂತಹ ಈ ವಿಶೇಷ ತಂಡ ಬಿಜೆಪಿಯ ಸಂಸದರನ್ನ ಒಳಗೊಂಡಿರುವಂತಹ ಸತ್ಯಶೋಧನಾ ಸಮಿತಿ. ಸೊ ಇದರಲ್ಲಿ ಈಗಾಗಲೇ 5 ಜನ ಇದ್ದಾರೆ ಸದಸ್ಯರು, ಮಹಿಳೆಯರು ಕೂಡ ಸೇರಿದಂತೆ 4 ಜನ ಸಂಸದರು, ಓರ್ವ ರಾಷ್ಟ್ರೀಯ ಕಾರ್ಯದರ್ಶಿ ಒಳಗೊಂಡಂತಹ ತಂಡ ಇದು. ಅಪರಾಜಿತ್ ಸಾರಂಗಿ, ಸುನೀತಾ ದುಗ್ಗಲ್, ರಂಜಿತಾ ಕೋಳಿ, ಲಾಕೆಟ್ ಚಟರ್ಜಿ ಹಾಗೆ ಬಿಜೆಪಿ ರಾಷ್ಟ್ರೀಯ ಕಾರ್ಯದರ್ಶಿ ಆಶಾ ಲಕ್ರಾ ಇವರಿಷ್ಟು ಜನ ಈಗಾಗಲೇ ಆಗಮಿಸಿದ್ರೆ. ದೃಶ್ಯಗಳಲ್ಲಿ ನಾವು ನೋಡ್ತಾ ಇರೋ ಹಾಗೆ ಸಖಿ ಒನ್ ಸ್ಟಾಪ್ ಸೆಂಟರ್ನಲ್ಲಿ ಆ ಮಹಿಳೆಯನ್ನ ಇರಿಸಿ ಚಿಕಿತ್ಸೆಯನ್ನು ಏನು ಕೊಡಲಾಗ್ತಾ ಇದೆ, ಆ ಚಿಕಿತ್ಸೆಗೆ ಒಳಗಾಗಿರುವಂತಹ ಮಹಿಳೆಯನ್ನ ಭೇಟಿ ಮಾಡಿ ಆಕೆಗೆ ಸಾಂತ್ವನವನ್ನು ಹೇಳುವ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಬಂಧನ ಮಾಡೋದು ದೊಡ್ಡ ಸಂಗತಿ ಅಲ್ಲ. ಇವರ ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು? ಈ ರೀತಿಯ ಕೆಲಸ ಮಾಡಬೇಕಾದ್ರೆ ಅದನ್ನು ಕೊಡ್ತಾ ಇದ್ರು. ಇವತ್ತು ಯಾರು ಇಲ್ವಾ? ಸಿದ್ದರಾಮಯ್ಯರಿಗೆ ಕೇಳಲಿಕ್ಕೆ ಪುರುಸೊತ್ತಿಲ್ವಾ? ಅಥವಾ ಇಂಟೆಲಿಜೆನ್ಸ್ ಟೋಟಲ್ ಫೇಲ್ಯೂರ್ ಆಗಿದೆ ಇದನ್ನು ಹೇಳಬೇಕಾಗಿದೆ. ಒಂದು ST ಮಹಿಳೆಯನ್ನ ಈ ರೀತಿ ಅವಮಾನ ಮಾಡ್ತಾರೆ ಅಂತ ಹೇಳಿದ್ರೆ, ಈ ರೀತಿಯ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಹೈಕೋರ್ಟ್ ಹೇಳಿರ್ಬೋದು ಎಲ್ಲಿ ಪ್ರತಿಭಟನೆ ಮಾಡಬೇಡಿ ಅಂತ. ಆದರೆ ನೀವೇ ಸೋಮೋಟ ತಗೊಂಡ ಮೇಲೆ, ನೀವೇ ಇದನ್ನ ಅರ್ಥೈಸಿಕೊಂಡ ಮೇಲೆ ಜನರನ್ನ ಜಾಗೃತೆ ಮಾಡೋದು ಒಂದು ಕಡೆ, ರಾಜ್ಯವನ್ನು ಎಚ್ಚರಿಕೆ ಮಾಡೋದು. ವಿರೋಧ ಪಕ್ಷ ಆಗಿ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಭಾರತೀಯ ಜನತಾ ಪಾರ್ಟಿ. ನೀವು ನೋಡಿದಿರಿ, ಬೇರೆ ಬೇರೆ ಕಡೆಗಳಲ್ಲಿ ಕಳೆದ 5-6 ತಿಂಗಳಲ್ಲಿ ಬೀದಿಗಿಳಿದು ಜನ ಹೋರಾಟ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಈ ರೀತಿಯ ದಯನೀಯ ಪರಿಸ್ಥಿತಿ ಬಂತಲ್ಲ ಕರ್ನಾಟಕಕ್ಕೆ ಅಂತ ಹೇಳುವಂಥದ್ದು. ನಮ್ಮ ಇವತ್ತಿನ ಈ ಹೋರಾಟ ಇದೊಂದು ಸಂದೇಶ ಇಡೀ ರಾಜ್ಯಕ್ಕೆ, ಇಡೀ ರಾಜ್ಯಕ್ಕೆ ಸಂದೇಶ. ನಾನು ಪೊಲೀಸ್ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತಗೊಂಡು ಮಾಡುವಂಥ ಕೆಲಸ ಕಾರ್ಯಗಳನ್ನು ಈ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಪೊಲೀಸ್ ಅಧಿಕಾರಿಗಳನ್ನ ವಿಶ್ವಾಸಕ್ಕೆ ತಗೊಳ್ಳದೆ ಮಾಡದ ಕಾರಣವೇ ಈ ರೀತಿಯ ಪರಿಸ್ಥಿತಿ ಬಂದಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ನಾವು ಇದನ್ನು ಇಲ್ಲಿಗೆ ನಿಲ್ಲಿಸುವಂತ ಪ್ರಯತ್ನ ಮಾಡುವುದಿಲ್ಲ. ಯಾವತ್ತು ಸರ್ಕಾರ ಪರಮೇಶ್ವರ್ ಎಚ್ಚೆತ್ತುಕೊಳ್ತಾರ, ಯಾವಾಗ ಸಿದ್ದರಾಮಯ್ಯರು ಹೌದು ಈ ರಾಜ್ಯದಲ್ಲಿ ಒಳ್ಳೆ ಆಡಳಿತ ಕೊಡಬೇಕಾದಂಥ ಅನಿವಾರ್ಯತೆ ಇದೆ, ಜನಾದೇಶ ಇದೆ ನನಗೆ ಅಂತ ಹೇಳುವಂಥದ್ದನ್ನು ಹೇಳ್ತಾರ, ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರ್ತದೆ. ನಮ್ಮ ಮಹಿಳಾ ಮೋರ್ಚಾ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಜನರನ್ನು ಎಚ್ಚರಿಕೆ ಮಾಡುವಂಥದ್ದು ಮತ್ತು ರಾಜ್ಯಕ್ಕೆ ಅಲ್ಲಿಂದ ಸಂದೇಶ ಕೊಡುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ಹೋರಾಟ ಇದು ನಿರಂತರ ಹೋರಾಟ ಆಗಿರುತ್ತೆ.
ನಾನು ಇನ್ನೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈಗಾಗಲೇ ನಾವು ದೆಹಲಿಯಲ್ಲಿ ಈ ರಾಜ್ಯ ಸರ್ಕಾರದ ಈ ವಿಚಾರವನ್ನ ದೆಹಲಿಯಲ್ಲಿ ಕೂಡ ನಮ್ಮ ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತರಲಿಕ್ಕೆ ನಿನ್ನೆ ಎಲ್ಲ ಎಂಪಿಗಳು ಗಾಂಧಿ ಇದರ ಪ್ರತಿಮೆ ಎದುರು ಹೋರಾಟ ಮಾಡಿದ್ದನ್ನು ನೀವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರಿ. ನಾವು ಪಾರ್ಲಿಮೆಂಟಲ್ಲಿ ರೈಸ್ ಮಾಡಬೇಕು ಅಂತ ಇದ್ದೇವೆ ನಿನ್ನೆ, ಆದರೆ ಅನಿವಾರ್ಯವಾಗಿ ಪಾರ್ಲಿಮೆಂಟ್ ನಡೀಲಿಲ್ಲ. ಆದರೆ ಮುಂದಿನ ಸೋಮವಾರ ನಂತರ ನಡೆಯುವಂಥ ಅಧಿವೇಶನದಲ್ಲಿ ಕೂಡ ಇದನ್ನು ಮಾಡ್ತೇವೆ. ಈ ಹೋರಾಟವನ್ನು ಮುಂದುವರಿಸ್ತೇವೆ. ನಾವು ಯಾವುದೇ ಹೋರಾಟ ಎಲ್ಲಿಯೇ ಬಂಧನ, ಜೈಲಿನ ಒಳಗೆ ಕೂತ್ಕೊಳ್ಳುವಂಥದ್ದು ಇದಕ್ಕೆಲ್ಲ ನಾವು ಹಿಂದೆ ಮುಂದೆ ನೋಡೋರಲ್ಲ. ಮಹಿಳೆಯರೇ ತಯಾರಾಗಿ ಬಂದಿದ್ದಾರೆ, ಅದಕ್ಕಾಗಿ ನಾವು ಇದನ್ನು ಮುಂದುವರಿಸಿಕೊಂಡು ಹೋಗ್ತೇವೆ. ಇದೊಂದು ಯಶಸ್ವಿಯಾದಂಥ ಹೋರಾಟ ಆಗುತ್ತೆ. ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ. ಸಿದ್ದರಾಮಯ್ಯರ ಆ ಕುರ್ಚಿಯನ್ನು ಬಿಟ್ಟು ಅವರು ಹೊರಗೆ ಬರ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
Sir, one in English. Sir, you have all come here to.
Practical 1 minute, 1 minute. Practically this agitation by Mahila Morcha.
So ಸತ್ಯಶೋಧನಾ ಸಮಿತಿ ಇವತ್ತು ಬೆಳಗಾವಿಗೆ ಭೇಟಿ ಕೊಟ್ಟಿರುವಂಥದ್ದನ್ನು ನೋಡ್ತಾ ಇದ್ವಿ. ಈಗಷ್ಟೇ ಸದಾನಂದ ಗೌಡರು ಕೂಡ ಮಾತನಾಡ್ತಾ ಇದ್ರು. ನಮ್ಮ ಬಿಜೆಪಿಯ ಮಹಿಳಾ ಮೋರ್ಚಾ ಇದರಲ್ಲಿ ಪ್ರತಿಭಟನೆಯಲ್ಲಿ ತೊಡಗಿದೆ. ಜೊತೆಗೆ ನಾವು ಬಿಜೆಪಿಯ ಕಾರ್ಯಕರ್ತರೆಲ್ಲರೂ ಕೂಡ ಇದನ್ನ ರಾಷ್ಟ್ರ ಮಟ್ಟಕ್ಕೆ ಇದನ್ನ ಕೊಂಡೊಯ್ತೀವಿ, ಕೇಂದ್ರ ಸರ್ಕಾರದ ಗಮನವನ್ನ ನಾವು ಸೆಳಿತೀವಿ ಅನ್ನುವಂಥ ಒಂದು ಮಾತುಗಳನ್ನು ಕೂಡ ಸದಾನಂದ ಗೌಡರು ಹೇಳ್ತಾ ಇದ್ರು. ಇನ್ನು ವಂಟಮೂರಿಯಲ್ಲಿ ಮಹಿಳೆ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯನ್ನ ಭೇಟಿ ಮಾಡಿದ್ದಾರೆ ಮೇಯರ್ ಮತ್ತು ಉಪಮೇಯರ್. ಬಿಮ್ಸ್ ಆಸ್ಪತ್ರೆಗೆ ಮೇಯರ್ ಶೋಭಾ ಸೋಮನಾಚೆ ಅವರು ಭೇಟಿ ಕೊಟ್ಟಿದ್ರು. ಉಪಮೇಯರ್ ರೇಷ್ಮಾ ಪಾಟೀಲ್ ಅವರು ಕೂಡ ಭೇಟಿಯನ್ನ ಕೊಟ್ಟಿದ್ರು. ಸಾಂತ್ವನ ಹೇಳಿದ್ದಾರೆ, ಆ ಮಹಿಳೆಗೆ ಧೈರ್ಯ ತುಂಬಿದ್ದಾರೆ ಬೆಳಗಾವಿಯ ಮೇಯರ್.
ಎಸ್, ಈಗಾಗಲೇ ಪ್ರಕರಣವನ್ನ ಕೂಡ ದಾಖಲಿಸಲಾಗಿರುವಂಥದ್ದು. ಒಂದ್ ಕಡೆ ತನಿಖೆಯನ್ನ ನಡೆಸಲಾಗ್ತಾ ಇದೆ, ಮತ್ತೊಂದು ಕಡೆ ಈ ಒಂದು ಪ್ರಕರಣ ರಾಜಕೀಯ ತಿರುವನ್ನ ಕೂಡ ಪಡ್ಕೊಂಡಿರುವಂಥದ್ದು. ಸಾಕಷ್ಟು ರಾಜಕೀಯ ನಾಯಕರುಗಳು ಇಲ್ಲಿ ಬಂದು ಭೇಟಿ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ವಂಟಮೂರಿಯಲ್ಲಿ ಮಹಿಳೆ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯ ಮೇಯರ್ ಹಾಗೆ ಉಪಮೇಯರ್ ಕೂಡ ಭೇಟಿ ಕೊಟ್ಟು ಸಾಂತ್ವನ ಹೇಳುವಂತಹ ಕೆಲಸವನ್ನ ಮಾಡಿದ್ದಾರೆ.